ಎಲ್ಲರಿಗೂ ನಮಸ್ಕಾರ ರೀ. ನಮ್ಮ ಉತ್ತರ ಕರ್ನಾಟಕದೊಳಗೆ ಪಲ್ಯಗಳ ಭಾಳ ನಮೂನಿ ಮಾಡ್ತಿರ್ತಾರೆ. ಅಂಥದ್ರೊಳಗೆ ಇವತ್ತು ಒಂದು ವೆರೈಟಿ ಪಲ್ಯ ರೆಸಿಪಿನ ನಿಮ್ಮೊಂದು ತೊಗೊಂಬರಕತ್ತಿದ್ದೀನಿ. ನೀವು ಬಾಲ್ ಒಳಗೆ ನೋಡಿದ ಕೂಡಲೇ ಗೊತ್ತಾಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕದವ್ರ ಪಟ್ ಅಂತ ಗುರ್ತ ಹಿಡಿತಾರೆ ರೀ. ಇದು ಇವತ್ತು ಚವಳಿಕಾಯಿ ಪಲ್ಯ ಮಾಡತ್ತೀವ್ರಿ ನಾವು. ಚವಳಿಕಾಯಿ ಪಲ್ಯ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದ. ಈ ಚವಳಿಕಾಯಿ ಭಾಳ ನಮೂನಿ ಮಾಡ್ತಾರೆ ರೀ. ಒಂದೇ ಚವಳಿಕಾಯಿ ಇರ್ತೈತಿ, ಆದ್ರೆ ಅದನ್ನು ವೆರೈಟಿ ವೆರೈಟಿ ಒಳಗೆ ಅದನ್ನು ಚವಳಿಕಾಯಿ ಪಲ್ಯ ಮಾಡ್ತಾರೆ. ಇಂಥ ಚವಳಿಕಾಯಿ ಪಲ್ಯನ ಇವತ್ತು ನಾವು ಹೆಂಗೆ ಮಾಡೋದು ಅಂತೇಳಿ ತೋರ್ಸವ್ರದೀವಿ. ಇದು ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆಯೋದ ಮರಿಬೇಡ್ರಿ. ಇದಕ್ಕೆ ನಾವು ಒಂದು ವಾಟಿ ಆಗುವಷ್ಟು ಚವಳಿಕಾಯಿ ತೊಗೊಂಡೇವ್ರಿ, ಅಂದ್ರೆ ಇನ್ನೂರು ಗ್ರಾಮ್ ಆಗ್ತಾವೆ. ಇದಕ್ಕೆ ಉಳ್ಳಾಗಡ್ಡಿ, ಕೊತ್ತಂಬರಿ, ಹಸಿ ಶುಂಠಿ, ಕರಿಬೇವು, ಹಸಿ ಕೊಬ್ಬರಿ, ಟೊಮೆಟೊ, ಬೆಳ್ಳುಳ್ಳಿ, ಹಸಿ ಮೆಣಸಿನ್ಕಾಯಿ ಇಷ್ಟೆಲ್ಲ ನಾವು ಕರೆಕ್ಟಾಗಿ ಸಜ್ಜು ಮಾಡಿ ಇಟ್ಕೊಂಡೇವ್ರಿ. ಒಗ್ಗರಣೆಗೆ ಇವೆಲ್ಲ ಬೇಕು. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಂಡ್ರಿ. ಹಸಿ ಮೆಣಸಿನ್ಕಾಯಿ ಎಲ್ಲ ಮುರಿದ ಮಿಕ್ಸಿ ಜಾರ್ಗೆ ಹಾಕಾಕತ್ತಿದ್ದೇವೆ ನೋಡ್ರಿ. ಹಿಂಗೆ ಹಸಿ ಮೆಣಸಿನ್ಕಾಯಿ ಹಾಕೋದು. ಆಮೇಲೆ ಬೆಳ್ಳುಳ್ಳಿ ಹೆಸಳು, ಬೆಳ್ಳುಳ್ಳಿ ಹೆಸಳು ಒಂದು ಹತ್ತು ಹದಿನೈದು ಅಂದ್ರೆ ಒಂದು ಎರಡು ಬೆಳ್ಳುಳ್ಳಿ ಆಗುವಷ್ಟೇ ತಗೋರಿ. ಆಮೇಲೆ ಹಸಿ ಕೊಬ್ಬರಿ, ಹಸಿ ಕೊಬ್ಬರಿ, ಹಸಿ ಶುಂಠಿ ಇವೆರಡೂ ಇತ್ತಂದ್ರೆ ರುಚಿ ಭಾಳ ಚಲೋ ಬರ್ತೈತಿ. ಕೊತ್ತಂಬರಿ ಹಾಕೋದ ಮರಿಬೇಡ್ರಿ, ಎಲ್ಲ ಒಗ್ಗರಣೆಗೆ ಕೊತ್ತಂಬರಿ ಬೇಕೇ ಬೇಕು. ಒಂದು ಟೊಮೆಟೊ ಅಂದ್ರೆ ನಾವು ಇದಕ್ಕೆ ಗ್ರೇವಿ ಮಾಡ್ಕೊಳ್ಳೋ ಸಲುವಾಗಿ ಟೊಮೆಟೊ ಹಾಕಕತ್ತಿದ್ದೀವಿ. ಜೀರಿಗೆ ಒಂದು ಅರ್ಧ ಚಮಚೆ. ಇಷ್ಟೆಲ್ಲ ಹಾಕಿ ಚಂದಂಗೆ ನೈಸ್ ಮಾಡಿಬಿಡೋದು ನೋಡ್ರಿ. ನೋಡ್ರಿ ಬಣ್ಣ ಎಷ್ಟು ಚಂದ ಬಂದೈತದ. ಹಿಂಗೆ ಬತ್ತಂದ್ರೆ ಈ ಥರದ ರುಚಿನೂ ಭಾಳ ಚಲೋ ಬರ್ತೈತಿ. ಇವತ್ತು ನಾವು ಚವಳಿಕಾಯಿ ಹುರಿದು ಮಾಡೋರ್ದೇವ್ರಿ. ಹಿಂಗೆ ಚವಳಿಕಾಯಿ ಹುರಿದು ಮಾಡ್ರೆ ಈ ಥರದ ರುಚಿ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ಈಗ ನೋಡ್ರಿ, ಕಡಾಯಿ ಒಳಗೆ ನಾವು ಇದಕ್ಕೆ ಕಣ್ಣು ಬೀಳೋ ತನಕ ಹುರಿಬೇಕ್ರಿ. ಅಂದ್ರೆ ಅಲ್ಲಲ್ಲಲ್ಲಲ್ಲೇ ಕಪ್ಪು ಚುಕ್ಕಿ ಬರ್ತಾವೆ, ಬ್ಲ್ಯಾಕ್ ಸ್ಪಾಟ್ ಬರ್ತಾವೆ. ಈಗ ಒಂದು ಅರ್ಧ ಚಮಚೆ ಅಂದ್ರೆ ಒಂದು ಟೇಬಲ್ ಸ್ಪೂನ್ ಅಂತಾರಲ್ಲ, ಅಷ್ಟು ಎಣ್ಣೆ ಹಾಕಿವ್ರಿ ನಾವು. ಅಷ್ಟು ಎಣ್ಣೆ ಹಾಕಿ ಇದನ್ನು ಎಣ್ಣೆ ಒಳಗೆ ಚಲೋದಂಗೆ ಬಾಡಿಸ್ಕೊಂಬಿಡೋದ್ರಿ. ಕಪ್ಪು ಚುಕ್ಕಿ ಬೀಳೋ ತನಕನೂ ಇದನ್ನು ಹುರಿಯೋದ್ರಿ. ಅಂದ್ರೆ ಮೆತ್ತಗಾಗಿ ಬಿಡ್ತಾವ. ಹಿಂಗೆ ಮೆತ್ತಗಾದು ಅಂದ್ರೆ ರುಚಿ ಭಾಳ ಚಲೋ ಕೊಡ್ತೈತೆ ರೀ. ಇದನ್ನು ನೀವು ಚಪಾತಿ ಜೊತೆ ತಿನ್ನಿರಿ, ರೊಟ್ಟಿ ಜೊತೆ ತಿನ್ನಿರಿ, ದೋಸೆ ಜೊತೆ ತಿನ್ನಿರಿ, ಎಲ್ಲದಕ್ಕೂ ಕಾಂಬಿನೇಷನ್ ಆಕತಿ. ಸ್ವಲ್ಪ ರಸ ರಸ ಮಾಡಿರಂದ್ರೆ ಅನ್ನ ಜೊತೆನೂ ತಿನ್ಬೋದು ರೀ, ಅಷ್ಟು ಭಾರಿ ಆಕತಿ ಚವಳಿಕಾಯಿ. ಈಗೆಲ್ಲ ನೋಡ್ರಿ, ನೀವು ನೋಡ್ತಿರ್ಬೋದು ಅಲ್ಲಲ್ಲೇ ಕಪ್ಪು ಚುಕ್ಕಿ ಬಂದಾವ ಅದಕ್ಕೆ. ನೋಡ್ರಿ, ಜೂಮ್ ಹಾಕಿ ತೋರ್ಸಾಕತ್ತೀನಿ ನಿಮಗೆ. ಈಗ ಅದ ಪ್ಯಾನ್ ಒಳಗೆ ನಾವು ಒಂದು ದೊಡ್ಡ ಚಮಚೆ ಎಣ್ಣೆ ಹಾಕಿ, ಎಣ್ಣೆ ಕಾದ ಕೂಡಲೇ ಜೀರಿಗೆ ಸಾಸಿವೆ, ಜೀರಿಗೆ ಸಾಸಿವೆ ಚಟಪಟ ಅಂದ ಕೂಡಲೇ ಕರಿಬೇವಿನ ಸೊಪ್ಪು. ಈಗ ನಾವು ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ನೋಡ್ರಿ. ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಉಳ್ಳಾಗಡ್ಡಿ ಉಳ್ಳಾಗಡ್ಡಿ ಉದ್ದ ಉದ್ದ ಹೆರ್ಚ್ರಿ. ಯಾಕಂದ್ರೆ ಈ ಚವಳಿಕಾಯಿಗೆ ಉದ್ದ ಉಳ್ಳಾಗಡ್ಡಿ ಹೆರ್ಚಿರಂದ್ರೆ ಆ ಚವಳಿಕಾಯಿನೂ ಉದ್ದ ಉದ್ದ ಇರ್ತೈತಿ, ಉಳ್ಳಾಗಡ್ಡಿನೂ ಉದ್ದ ಉದ್ದ ಇರ್ತೈತಿ, ರುಚಿ ಭಾಳ ಚಲೋ ಕೊಡ್ತೈತಿ ರೀ. ನೀವು ಎಲ್ಲದಕ್ಕೂ ಉಳ್ಳಾಗಡ್ಡಿ ಒಂದೇ ಟೈಪ್ ಹೋಳಕ್ಕೆ ಹೋಗ್ಬೇಡ್ರಿ. ಸ್ಕ್ವೇರಾಗಿ ಹೋಳ್ತಿರ್ತಾರೆ, ಹಂಗೆ ಪರ ಪರ ಹೋಳಿ ಬಿಡಂಗಿಲ್ಲ ರೀ. ಹಿಂಗೆ ಉದ್ದುದ್ದ ಹೋಳಿರಂದ್ರೆ ಭಾಳ ಚಲೋ ಆಕೈತಿ. ಈಗ ಅದಕ್ಕೆ ಟೊಮೆಟೊ ಸೇರಿಸ್ಬಿಟ್ಟು ನೋಡ್ರಿ. ಟೊಮೆಟೊ ಸೇರಿಸಿ ಟೊಮೆಟೊ ಮೆತ್ತಗಾಗೋ ತನಕ, ಅಂದ್ರೆ ಟೊಮೆಟೊ ಜೊತೆ ಉಳ್ಳಾಗಡ್ಡಿನೂ ಮೆತ್ತಗಾಗ್ತಾವೆ. ಬಂಗಾರದ ಬಣ್ಣ ಬರೋ ತನಕ ಉಳ್ಳಾಗಡ್ಡಿ ಬೇಯಿಸ್ರಿ. ಈಗ ಅದಕ್ಕೆ ಅರಿಶಿನ ಪುಡಿ ಹಾಕಾಕತ್ತೀವಿ ನೋಡ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ್ ಭಾಳ ಚಲೋ ಬರ್ತೈತಿ. ಈಗ ಅದಕ್ಕೆ ಗರಂ ಮಸಾಲ ಹಾಕಾಕತ್ತೀವಿ ರೀ. ಗರಂ ಮಸಾಲ ಗರಂ ಮಸಾಲ ಆದ ಕೂಡಲೇ ನಾವು ಧನಿಯಾ ಪುಡಿ, ನಮ್ಮ ಕೊತ್ತಂಬರಿ ಕಾಳು ಪೌಡ್ರ್ ಸಿಗುತ್ತಲ್ಲ, ಆ ಪೌಡ್ರ್ ಹಾಕ್ರಿ. ಇಲ್ಲಂದ್ರೆ ಮನೆಯೊಳಗನ ಕೊತ್ತಂಬರಿ ಕಾಳು ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕಿ ಪುಡಿ ಮಾಡಿ ಇಟ್ಕೋರಿ. ರುಚಿ ಭಾಳ ಚಲೋ ಕೊಡ್ತೈತಿ, ಫ್ಲೇವರ್ ಭಾಳ ಚಲೋ ಬರ್ತೈತಿ ರೀ. ಇದ್ರ ಘಮ ಮಸ್ತ್ ಬರ್ತೈತಿ. ಈಗ ನಾವು ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಆಮೇಲೆ ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ ಒಂದು ಚಿಟಿಕೆ ಸಕ್ಕರೆ ಹಾಕಿವ್ರಿ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಇಲ್ಲಂದ್ರೆ ಬೆಲ್ಲ ಹಾಕ್ರಿ. ಬ್ಯಾಡಪ್ಪ ಅಂದ್ರೆ ಸಿಹಿ ಆಗ್ತೈತಿ, ಬ್ಯಾಡಪ್ಪ ಅಂತಂದ್ರೆ ಸ್ಕಿಪ್ ಮಾಡಿರಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೋಡ್ರಿ. ಹಿಂಗೆ ಮಿಕ್ಸ್ ಮಾಡಿ ಕೈ ಆಡಿಸಿಬಿಡೋದ್ರಿ. ಈಗ ನಾವು ಮಿಕ್ಸಿಗೆ ಏನು ಹಾಕಿ ನಾವು ಖಾರ ರೆಡಿ ಮಾಡ್ಕೊಂಡಿದ್ವಲ್ಲ ಗ್ರೇವಿ ಟೈಪ, ಅದನ್ನು ಇದಕ್ಕೆ ಹಾಕಿಬಿಟ್ಟು ನೋಡ್ರಿ. ಹಿಂಗೆ ಹಾಕ್ತಂದ್ರೆ ಟೆಕ್ಸ್ಚರ ಭಾಳ ಚಲೋ ಬರ್ತೈತೆ ರೀ. ಅದು ಎಣ್ಣೆ ಬಿಡೋ ತನಕ ಸ್ವಲ್ಪ ಕೈ ಆಡಿಸ್ರಿ, ಅಂದ್ರೆ ಅದ್ರೊಳಗಿಂದ ಹಸಿ ವಾಸನೆ ಹೋಗ್ಬೇಕ್ರಿ. ಈ ಮೆಣಸಿನ್ಕಾಯಿ ಅದು ಹಾಕಿದ್ವಲ್ಲ ನಾವು, ಅದ್ರದ್ದು ಹಸಿ ವಾಸನೆ ಸ್ವಲ್ಪ ಕಡಿಮೆ ಆಗ್ಬೇಕ್ರಿ. ಈಗ ನಾವು ಹುರಿದಿಟ್ಟುಕೊಂಡಂಥ ಎಲ್ಲ ಚವಳಿಕಾಯಿ ಹಾಕಿ ಅದಕ್ಕೆ ಮ್ಯಾಲ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಈಗ ಸಾಂಬಾರು ಮಸಾಲೆ ಹಾಕಕತ್ತಿದ್ವಿ ರೀ. ಅವಾಗಲೇ ಗರಂ ಮಸಾಲೆ ಹಾಕಿದ್ದು, ಈಗ ಸಾಂಬಾರು ಮಸಾಲೆ ಹಾಕತ್ತಿದ್ದು. ನೀವು ಒಂದು ಬಾಜಿಗೆ ಒಂದೇ ನಮೂನಿ ಮಸಾಲೆ ಹಾಕಬೇಡ್ರಿ, ಎರಡು ನಮೂನಿ ಮೂರು ನಮೂನಿ. ನಿಮ್ಮ ಕಡೆ ಅಡುಗೆ ಮನ್ಯಾಗ ಎಲ್ಲ ನಮೂನಿ ಮಸಾಲೆ ಇರ್ತಾವ್ರಿ. ಪಾವ್ ಭಾಜಿ ಮಸಾಲೆ ಇರ್ತೈತಿ, ಗರಂ ಮಸಾಲೆ ಇರ್ತೈತಿ, ಸಾಂಬಾರು ಮಸಾಲೆ ಇರ್ತೈತಿ, ರಸಮ್ ಮಸಾಲೆ ಇರ್ತೈತಿ. ನೀವು ಯಾವ್ದು ಇರ್ತೈತಲ್ಲ ಒಂದು ಎರಡು ಮಿಕ್ಸ್ ಮಾಡಿ ನೋಡ್ರಿ, ಅದ್ರದ್ದು ಒಂದು ರುಚಿ ಬೇರೆ ಬೇರೆ ಕೊಡ್ತೈತೆ ರೀ. ನೀವು ದಿವಸ ಒಂದೇ ಥರ ಊಟ ಉಣ್ಣೋದಕ್ಕಿಂತ ಅದ್ರೊಳಗನ variety variety flavour, variety variety ರುಚಿ ಕೊಡ್ಬೇಕಾದ್ರೆ ಮಸಾಲೆಗಳನ್ನು ನಾವು ಬದಲಿ ಮಾಡ್ಬೇಕ್ರಿ. ಲಿಡ್ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಬಿಟ್ಟಿದ್ದು ಕುದಿಯಾಕತ್ತೈತಿ. ಈಗ ನೋಡ್ರಿ, ಕರೆಕ್ಟಾಗಿ ಗ್ರೇವಿ ಮ್ಯಾಲ ಅಲ್ಲಿ ಚವಳಿಕಾಯಿ ಕಾಣ್ಸಕತ್ತಾವ. ಇಲ್ಲಿಗೆ ನಮ್ದು ಚವಳಿಕಾಯಿ ರೆಡಿ ಆಯ್ತು ರೀ. ಈಗ ನಾವು ಸರ್ವಿಂಗ್ ಬೌಲ್ದೊಳಗೆ ಸರ್ವ್ ಮಾಡ್ಕೊಂಡು ಇದನ್ನು ನಾವು ಚಪಾತಿ ಜೊತೆ ರೊಟ್ಟಿ ಜೊತೆ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ರೆಸಿಪಿನ ರೆಡಿ ಮಾಡಿರಿ. ನಿಮ್ಮ ಮನ್ಯಾಗಿನವ್ರಿಗೆಲ್ಲರಿಗೂ ಮಾಡಿಕೊಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಲ್ದ ಯಾರು ನೋಡತ್ತಿರಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಗಂಟೆ ಹೊಡೆದ ಹೋಗ್ರಿ. ತಪ್ಪನಿಲ್ದ ನಮ್ಮ ಎಲ್ಲ ವಿಡಿಯೋಗಳನ್ನ ಹಿಂಗೆ ನೋಡಕತ್ತೀರಿ. ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋ ಒಳಗೆ. ನಮಸ್ಕಾರ, ನಮಸ್ಕಾರ.